ಫ್ರೆಂಡ್ಸ್ ಎಲ್ಲಾರ್ಗೂ ನಮಸ್ಕಾರ. ಹೊಸ ವಿಡಿಯೋದಾಗ ಎಲ್ಲಾರ್ಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿ ಹೊಂಟೇವಪ್ಪ ಅಂತಂದ್ರ ಅಡ್ಡಾಡಕ್ ಹೊಂಟೇವ್ರಿ. ಇವತ್ತು ಶೂಟಿಂಗ್ ಇಲ್ಲ ಏನಿಲ್ಲ, ಫ್ರೀ ಇದ್ವಿ, ಅದಕ್ಕೆ ಅಡ್ಡಾಡಕ್ ಹೊಂಟೇವಿ. ನಾವ್ ಎಲ್ಲಿ ಹೊಂಟೇವ್ ಅಂತ ಹೇಳಿ ನಮಗ ಗೊತ್ತಿಲ್ರಿ. ಒಟ್ಟು ಎಲ್ಲಿ ಚಲೋ ಪ್ಲೇಸ್ ಇರ್ತೈತಲ್ಲ ಅಲ್ಲಿ ಅಡ್ಡಾಡಕ್ ಹೋಗುನು. ನಾವ್ ಇವತ್ತು ಏನೇನು ಮಾಡ್ತೇವಿ ಎಲ್ಲ ನಿಮ್ಗೆ ತೋರಿಸ್ತೇವಿ, ನಮ್ ಕೂಡ ಬರ್ರಿ.
ಇವ್ ನಮ್ಮಣ್ಣ.
ಇವ್ ನಮ್ಮಣ್ಣ.
ಇವ್ ನಮ್ಮಣ್ಣ.
ನಾ ಇವ್ರ ದೊಡ್ಡಣ್ಣ, ಇವ್ ನಮ್ ದೊಡ್ಡಣ್ಣ.
ಬಾಡ್ಯಾನಗ ಅದಾನಲ್ರಿ ಹುರು ಪೆಪ್ಸಿಯಾನ, ಅಲ್ಲಿ ಫಾಲ್ಸ್ ಹೋಗುನ್ ಇಲ್ಲಿ ಹೋಗುನ್ ಅಂತ ಹೇಳಿ ತಾನ ಮುಕುಳಿ ಮುಚ್ಕೊಂಡ್ ಕುಂತಾನ. ಹೌದಿಲ್ಲ?
ನಾವ್ ನೋಡ್ರಿ ಇಲ್ಲಿ ಫುಲ್
ಬರ್ಲಿ ನಿನ್ನ ಕಡೆ ನಾವು ಟೂರ್ಗೆ ಹೊಂಟೇವಿ, ಟ್ರಿಪ್ಪಿಗೆ ಹೊಂಟೇವಿ ಅಂತ ಮುಖದಾಗ ತೋರಸ ಒಂಥರ ಹಿಂಗ್ ಕುಂತಿಯಲ್ಲ.
ಫುಲ್ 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 ರೂಪ್ನಾಗಿರ್ರ.
ಸತ್ತಿದ ಕೋಳಿ ಕುಂತಂಗ್ ಕುಂತಾನ್ರಿ. ಸತ್ತಿದ ಕೋಳಿ ಇರ್ತೈತಲ್ಲ ಸುಂದ ಹಂಗ್ ಕುಂತಾನ ಬಾಡ್ಯಾನ ಮಗ.
ಸತ್ತಿದ ಕೋಳಿ ಸತ್ತಿರ್ತೈತ, ಸುಂದ್ ಎಲ್ ಕುಂದಿರ್ತೈತ ಅದ?
ಅವ ಕೋಳಿ ಅಲ್ಲವ, ಹಪ್ಪಿ ಆಗ್ಯಾನವ.
ಹುಂಜ ಹುಂಜ ಹುಂಜ.
ಅವ ಮುಖ ನೋಡ.
ನೋಡ್ರಿ, ನಾನ್ ಗಾಡಿ ಹೊಡ್ಯಾಕತ್ತಿದ್ದೆ, ನನಗಂತೂ ಕಾಲ್ ನುಸಾಕತ್ತ. ಅಂದ್ರ ನಾ ಭಾಳ ಗಾಡಿ ಹೊಡಿಯೋದಿಲ್ರಿ, ಫಸ್ಟ್ ಟೈಮ್ ಈಗ ಕಲ್ಯಾಕತ್ತೀನಿ. ಅದಕ್ಕೆ ಸ್ವಲ್ಪ ಹೊಡೆದಿದ್ದಕ್ಕೆ ಚಡ್ಡ ಹರಿದು ಹೋತ್ರಿ ನಂದು ಕಾಲ್. ಹಿಂಗೆ ಕ್ಲಚ್ ಒತ್ತಿಗಿ ಬ್ರೇಕ್ ಒತ್ತಕಿ ಕಾಲ್ ನೋವಾಕತ್ರಿ. ಅದಕ್ಕೆ ನಮ್ಮ ದೋಸ್ತಕ್ಕೆ ಕೊಟ್ಟೆ ನೋಡ್ರಿ ಅಲ್ಲಿ ಗಾಡಿ ಹೊಡ್ಯಾಕ. ಸ್ವಲ್ಪ ಸಾವ್ಕಾಸ ಹೊಡಿಪ್ಪ, ಇನ್ನೂ ಮದ್ವೆ ಗಿದ್ವಿ ಆಗಿಲ್ಲ ಬಾಡ್ಯಾನಿಕೆ.
ಆಯ್ತಾಯ್ತ.
ಹಾ ಹುಷಾರ್. ಈಗ ನಾವು ಎಲ್ಲಿ ಬಂದೇವಪ್ಪ ಅಂತಂದ್ರ ಈಗ ಗೊತ್ತಾತ್ರಿ, ನಮಗೂ ಗೊತ್ತಿದ್ರಿಕಿಲ್ಲ. ನಾವ್ ಎಲ್ಲಿ ಬಂದೇವ ಅಂದ್ರ ವರ್ವಿಕೊಳ್ಳ ಫಾಲ್ಸ್ ಐತ್ರಿ, ಒಂದ ಸಣ್ಣ ಫಾಲ್ಸ್ ಐತಿ. ಇಲ್ಲೇ ಸ್ವಲ್ಪ ಸಮೀಪ ಇರು ಫಾಲ್ಸ್ ಹುಡುಕಿ ನಾವು ಬಂದೇವಿ. ಫಾಲ್ಸ್ ಹೆಂಗೈತಂತೇಳಿ ನಾನು ನೋಡಿಲ್ರಿ.
ನಮಗೂ ಗೊತ್ತಿದ್ರಿಕಿಲ್ಪ, ಇಲ್ಲದಾನ್ ನೋಡ್ರಿ ಇಲ್ಲಿ ಹುಡುಗ, ನಮಗೂ ಗೊತ್ತಿದ್ರಿಕಿಲ್ಲ.
ನಾನು ನೋಡ್ತೇನಿ, ನೀವು ನೋಡುನು. ಇವ ಅದಾನ್ ನೋಡ್ರಿ, ಇವ ಹುರುಪ್ನ್ಯಾಗ ಎಬಿಸಿ ಕರ್ಕೊಂಡ್ ಬಂದಾನ್ರಿ ನೋಡ್ರಿ. ಇವ
ತಾನ ಗಪ್ ಕುಂತ ನೋಡ್ರಿ.
ನೋಡಿದ್ರ ಸುಮ್ಮ ಸೈಲೆಂಟ್ ಕೂತಾನ್ರಿ. ಯಾರ್ ಏನ್ ಅಂದಾರೋ ಏನು ಗೊತ್ತಿಲ್ಲ.
ಹೆಂಡತಿ ಸತ್ತಾರಂಗ್ ಕುಂತಾನ.
ಮದುವೆ ಆಗತ್ತೇನೋ, ಗರ್ಲ್ ಫ್ರೆಂಡ್ ಬಿಟ್ಟು ಹೋಗಿರ್ಬೋದು, ಹೌದಿಲ್ಲ?
ಹುಡುಗಿ ಮೆಸೇಜ್ ಮಾಡತ್ತಿಲ್ಲೇನೋ?
ಏ ಹಂಗೇನಿಲ್ಲೋಪ, ಈಗ ಮಾತಾಡಿದವ ಇಷ್ಟೊತ್ತು ಬಿಟ್ಟೆ.
ಅದು ನೋಡ್ರಿ, ಹಂಗೇನಿಲ್ಲ ಒಬ್ಬ ಅಂತ. ಬರ್ರಿ ಹೋಗುನು ಬರ್ರಿ, ಅಲ್ಲಿ ನಾವು ಹೋದಾಗ ತೋರಿಸ್ತೇವೆ ನಿಮ್ಗೆ ಹೆಂಗೈತಂತೆ. ನಾನು ನೋಡಿಲ್ಲ, ನೀವು ನೋಡ್ರಿ, ನಾನು ನೋಡ್ತೇನೆ, ಬರ್ರಿ.
ಫ್ರೆಂಡ್ಸ್ ನೋಡ್ರಿ, ನಾವು ಬಂದ್ವಿ. ಒಳಗೆ ಕಚ್ಚಾ ರೋಡ್ ಇತ್ತ, ಕಚ್ಚಾ ರೋಡ್ ಎಲ್ಲ ಪಾರ್ ಮಾಡಿ ಬಂದ್ವಿ. ಗಾಡಿ ಇಲ್ಲಿ ಮಠ ತಗೊಂಬಂದಿವ್ರಿ. ನೋಡ್ರಿ ಹೆಂಗೈತ್ ನೋಡ್ರಿ.
ಅಣ್ಣಾರ, ಎಲ್ಲಿ ಬಂದಿರಿ ನೀವು?
ಹಾ?
ಎಲ್ಲಿ ಬಂದಿರಿ?
ನೀ ಯಾರು?
ಎಲ್ಲಿ ಪಾರ್ಕಿಂಗ್ ರೊಕ್ಕ ಬೇಕಾಗಿ.
ಊಟ ಗಿಟ ಮಾಡಿದಿಲ್ಲ?
ಹಾ, ಮಾಡೇನ್ರಿ.
ಮನಿಗೆ ಹೋಗಿ ಪಾರ್ಕಿಂಗ್ ಕೊಡ್ಬೇಕಂತ ನೋಡ್ರಿ ಇವಂಗ.
ಆರಾಮ್ರಿ. ಪಾರ್ಕಿಂಗ್, ಕಾರ್ ಪಾರ್ಕಿಂಗ್ ಹಚ್ಚಿರಲ್ರಿ.
ರೊಕ್ಕ ಕೊಡ್ರಿ ಮತ್ತೆ.
ಕಾರ್ ಪಾರ್ಕಿಂಗ್ ಕೊಡ್ರಿ ರೊಕ್ಕ.
ರೊಕ್ಕ ಕೊಡು, ಹಂಗ ನಿಂದ್ರಾಕನಿ ಏನ್ ಮಾಡಿ ಅದನ್ನ?
ಹಾ ಹಾ, ಸುಮ್ಮನೆ ಮತ್
ರೊಕ್ಕ ಕೊಡ್ಬೇಕ್ರಿ.
ಮತ್ತೆ
ಕೊಡಬೇಕ.
ಇವು ಅಡ್ಕಿ ಚೀಟ ಅದ ನೋಡ್ರಿ, ಕೊಳ್ಳೇನ್ರಿ.
ಅದನ್ನ ಕೊಡು.
ಅದಾನಿಕೆ
ಕೊಡ್ಲಿ ಅದನ್ನ ರೇ.
ಕಚ್ಚಾ ರೋಡ್ನ್ಯಾಗ ಪಾರ್ಕಿಂಗ್ ಅಂತ ತಾಲೆ.
ಏ, ರೊಕ್ಕ ಕೊಡ್ತ ಬ್ಯಾಡ ನಮ್ಗೆ ರೊಕ್ಕ.
ಈಗ ಹೋಗುನ್ ಬರ್ರಿ, ಒಳಗೆ ಹೋಗುನ್ ಬರ್ರಿ. ಏನ್ ಟೈಮ್ ಪಾಸ್ ಮಾಡತ್ತೀರಿ?
ಹಾ, ನಡ್ರಿ ಫ್ರೆಂಡ್ಸ್, ಹೋಗೋಣ ಬರ್ರಿ.
ಬರ್ಲಿ ಬರ್ರಿ.
ಹೋಗೋ ನಡ್ರಿ, ಮತ್ತ ಟೈಮ್ ಪಾಸ್ ಅದಕ್ ಮಾಡಾಕ್ತಿರಿ
ಹಾ, ಬರ್ರಿ.
ಬರ್ರಿ ಬರ್ರಿ ಓಯ್ ಬರ್ರಿ.
ಒಂದಕ್ ಕುಂತಾನಲ್ಲೂ ತೋರ್ಸಾಕತ್ತಾನ ನೋಡಿ.
ನೀವು. ಏನ್ ನೋಡಿ ಕ್ಯಾಮ್ರಾಮನ್ ಹೆಂಗದಾನ.
ಡೊಂಕೈತಿ ಡೊಂಕೈತಿ
ಡಂಕೈತಿ ಚಂದೈತಿ ಸುಂದರಿ, ಸೊಂಟ ಇನ್ನು ಸಣ್ಣದೈತಿ,
ಹಾಡಾಡತ್ತಾರ.
ಒಂದ ಕೊಡ್ತೈತಿ, ನಂಬರ್ ಕೊಡ್ತೈತಿ, ಬಾ ಅಂತ ಕರಿತೈತಿ, ಸುಂದರಿ ನನ್ನ ಮೇಲೆ ಮನಸ್ಸೈತಿ ಕಡಿಲೆ.
ಅಲ್ಲಿ ಐತ್ ನೋಡ್ರಿ ಮ್ಯಾಲ ಹತ್ತು. ಹೇಳಿದ್ದಿಲ್ಲ ನಾನು.
ಮೀನ್ ಅದ ನೋಡಿ ಹಿಡೀನೇನಪ್ಪ.
ಅಲ್ಲಿ ನೋಡಿ, ದೊಡ್ಡ ದೊಡ್ಡ
ಅಲ್ಲಿ ನೋಡ, ದೊಡ್ಡ ದೊಡ್ಡ ಅದ ನೋಡಿ. ಗಲ್ಲ ತಂದಿದ್ರೆ ಸಿಕ್ತಿದ್ದು ನೋಡಿ ನಮಗ್.
ಇಲ್ಲೇ ಮ್ಯಾಲೆ ಲೈಟ್ ಹತ್ಕೋ ಇದು ನೋಡಲ್ಲಿ, ಇದ್ರ ಮೇಲೆ ಲೈಟ್ ನೋಡಲ್ಲಿ, ಮೀನದ ಮೇಲೆ
ಲೈಟ್ ಎಲ್ಲೇ ಕಣ್ಣವು ಲೈಟ್ ಅಂತ
ಒಂದ ಇರ್ತೈತೆ ಕಣ್ಣ.
ಇರ್ತಾವು ಬಾಡ್ಯಾನಿಕೆ, ಸಣ್ಣ ಸಣ್ಣ ಇರ್ತಾವು ಲೈಟ್ ಅಂತ. ಲೈಟ್ ಅಂದ್ರ ನೀರಾಗ ಏನು ಕಾಣತಿಲ್ಲ ಅಂತ ಹೇಳಿ ಲೈಟ್ ಹಚ್ಕೊಂಡು ಹೊಂಟಾವೇನು.
ಹೆಡ್ಲೈಟ್, ಹೆಡ್ಲೈಟ್. ಆ ಮೀನಾ ಅದಾವಲ್ಲ ಕಲ್ಲಿಗೆ ಹಿಂಗ ಇದೆ ಏನೋ ಅಂತಾರಲ್ಲ ಮರ, ಏನಂತಾರ ಅದಕ್ಕ? ಹಾ, ಜಾಯಿಂಟ್ ಹಾಕೊಂಡ.
ಜೇಂಟ್ ಜೇಂಟ್ ಕೂಡ್ಕೊಂಡ.
ಅಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ ಕಾಣತಾವೇನ?
ಏ ಇಲ್ಲಿ ಭಾಳ ಅದ ನೋಡು ತಾಯಿಲ್ ಫೋನ್ ತಾಯಿಲ್.
ಕಾಣತಾವಿಲ್ಲ. ಹಾ,
ಪ್ಲೇಸ್ ನೋಡ್ರಿ, ಮಸ್ತ್ ಸೈಲೆಂಟ್ ಐತ್ ನೋಡ್ರಿ ಇಲ್ಲಿ. ಹಾ, ಇಲ್ಲಿ ಬಂದ್ರೆ ಮಸ್ತ್ ನೆಮ್ಮದಿ ಸಿಗ್ತೈತಿ.
ನೋಡಲ್ಲಿ ಮೀನಾ ನೋಡಿ, ಮೀನಾ ನೋಡಿ ಅಲ್ಲಿ ನೋಡಲ್ಲಿ ಎಟ್ಟದಾವ ಮೀನಾ.
ಏನು ಮೀನಾ? ಮೀನಾ ನೋಡ್ರಿ ಇಲ್ಲಿ ಹೆಂಗದ, ಗುಂಪು ಗುಂಪು.
ಏಡಿ ನೋಡಿ ಏಡಿಗೆ ಇಲ್ಲಿ ಎರಡದಾವ ನೋಡಿ ಇಲ್ಲಿ ಏಡಿ.
ಎಡಿ ಎಲ್ಲ ಐತು. ಏ ಇಲ್ಲಿ ನೋಡ್ರಿ, ಇಲ್ಲಿ ದೊಡ್ಡ ದೊಡ್ಡ ಎಡಿ ಅದ ನೋಡ್ರಿ ಇಲ್ಲಿ.
ಹಿಡಿಯೋಣ ಅದಕ್ಕೆ.
ಅದ ನಿನಗೆ ಹಿಡಿತೈತ್ ನೋಡ್ ಬಾಡ್ಯಾನಿಕೆ. ಕೈ ಹಿಡಿಯಾಕ ಹೋಗಿ ಬ್ಯಾರೆ ಹಿಡಿದು ಹಿಡಿದಿತ್ತಂದ್ರ ನಿಂದ ಏನು ಮಾಡ್ತೀಯ ಹೇಳ.
ಬ್ಯಾಡ ಬಿಡ್ಲಿ,
ಇವ್ ನೋಡ್ರಿ, ಇವಂದ್ ಎಷ್ಟು ಎದ್ದೆತ್ ನೋಡ್ರಿ ಒಂದು.
ಏ, ಕಾಲು ಕಾಲು ಕಾಲು
ಹಾ ನೋಡ್ರಿ ಎಷ್ಟು ಎದ್ದೆತ್ ನೋಡ್ರಿ. ನೀರಾಗ ಇಳ್ದ ಏಡಿ ಹಿಡ್ದೆ, ಅದ್ ಹಿಡ್ದೆ, ಇದ್ ಹಿಡ್ದೆ ಅಂತ ಹೇಳಿ.
ಹಿಡ್ದ ಬರ್ತೈತಿ. ಪಟ್ನತ
ಕಟ್ಟಿಗೆ ಬ್ಯಾಡ ಬಿಡ್ಲಿಪ್ಪ, ಹಿಡ್ದು ಹಿಡ್ದಿತ್ ನಿನಗದ.
ತಾಲಿ.
ಏನ್ ಹಾಕ್ ಸೊಳ ಮಗ ಅದಿಲೇ ನೀ.
ನೋಡ್ರಿ ಏಡಿ ಹಿಡಿಯಾಕತ್ತ ನೀವು.
ಬಂದ್ ನನ್ಗೆ ಎಲ್ಲಿ ಹಿಡಿತೈತ ಅಂತ ಹೇಳಿ ಹೆದರಾಕತ್ತೀನಿ ನಾ.
ಬ್ಯಾಡ ಬಿಡ್ಲಿ ದೋಸ್ತ. ಹಾ ಬ್ಯಾಡ, ಎಡಿ ಗಿಡಿ ಹಿಡಿಯೋದು ಬ್ಯಾಡ. ಏನು ಮಾಡ ಹೇಳಿ ಹಿಡಿದ ಪಾಪ ಈಜಾಡಾಕತೈತಿ ಅದ್ರ
ಬಾಲೆ ನಡ್ಲಿಪ್ಪ ಎಲ್ಲರ ಕಾಲ್ಗಿಲ್.
ಇಲ್ಲಿ ಹೋಗ್ಯಾ ನೋಡ್ಲ ಮೀನಾ ಬಾಯ್, ಅಟ್ಟು ಮೀನಾ ಇಲ್ಲಿ ಹೋಗ್ಯಾ ನೋಡು.
ಪಾಡಿಗೆ. ಇಲ್ಲಿ ಹೋಗ್ಯಾವ ಅಂತ ಬರ್ರಿಪ್ಪ ಮೀನ.
ಬಾಯ್
ಎಲ್ಲಿ ಹೋಗ್ಯಾವ?
ಅಟ್ಟು ಮೀನಾ ಅಲ್ಲಿ ಕಲ್ ಕಡೆ ಅದ ನೋಡು.
ನೀರಾಗ ಏನು ಕಲ್ಲು ಕರೆ ಕರೆ ಅದಾವ, ಎಲ್ಲಿ ಕಾಣಾಕತೈತಿ ಹೇಳ ಮೀನ. ಇಲ್ಲಿ ನೋಡ್ರಿ ಮೀನಾ ಇದ್ದು ಮತ್ತ್ ಇನ್ನೊಂದ್ ಏನ ಇತ್ತಡ್ರಿ, ಇಲ್ಲಿ ತೋರಿಸ್ತೇನೆ ನಿಮಗೆ. ಜೇನ್ ಐತ್ ನೋಡ್ರಿ ಇಲ್ಲಿ, ಜೇನ್ ಎಲ್ಲಿ ಕಟ್ಟೈತ್ ನೋಡ್ರಿ ಅದು ಟಾಪ್ನ್ಯಾಗ ಕಲ್ಲಿ, ಯಾರಿಗೂ ಬಿಡಿಸ್ಕೊಳಕ್ ಆಗ್ಬಾರ್ದು ಅಂತೇಳಿ. ಎಲ್ಲಾ ಹುಡುಗರು ಪದ್ಧತಿ ಜಳಕ ಮಾಡಿದ್ರು ನೋಡ್ರಿ. ನಾವು ಜಳಕ ಮಾಡ್ಬೇಕಂದ್ರ ಆರಾಮಿಲ್ರಿ ನಮ್ಗ. ನಿನ್ನೆರ ದವಾಖಾನಿಗ್ ತೋರ್ಸೇನಿ, ಮತ್ತೆ ಜಳಕ ಮಾಡಿದ್ವಿ ಅಂದ್ರ ಮತ್ತೆ ಮುಗು ಸೋರಾಕ್ ಚಾಲೂನ ಆಕೇತ್ರಿ. ಹೆಂಗ ಅನಸ್ತಪ್ಪ ಜಳಕ ಮಾಡಿ?
ಮಸ್ತ್ ಮಯಾವಂತ ಮೈ ಎಲ್ಲಾ ಹಗರ ಆತ್ ನೋಡ್.
ಹಗರಾತ ನಿಂದು ಹಗರಾತಿಲ್ಲ?
ಏ ಬೆಂಕಿ ಲಘು ಲಘು ಹಾಕೋಪ ಪ್ಯಾಂಟ್.
ನನಗಂತ್ರು ಮಸ್ತ್ ಅನಸ್ತು ನೋಡಪ್ಪ. ಇನ್ನೊಮ್ಮೆ ಬರ್ಬೇಕು ಅನಸ್ತಾತೈತಿ ನನಗ.
ಇನ್ನೊಮ್ಮೆ ಬರ್ತೇವ್ರಿ, ನಾ ಆರಾಮ ಆದಾಗ ಮತ್ತೆ ಬರ್ತೇವ್ ನಾವು ಈಜಾಡಾಕ. ನೋಡ್ರಿ ನೀರ್ ಎಷ್ಟು ಸ್ವಚ್ಛ ಐತಪ್ಪ ಅಂದ್ರ ಎಲ್ಲಾ ಮೀನಾನು ಕಾಣಕತ್ತಾವ, ಒಳಗ್ ಏನೇನ್ ಐತಿ ಎಲ್ಲಾ ಸ್ವಚ್ಛಂಗೆ ಕಾಣಕತೈತಿ ನೋಡ್ರಿ. ನೆಕ್ಸ್ಟ್ ಟೈಮ್ ಮತ್ತೆ ಬರ್ತೇವ್, ನಾನು ಬರ್ತೇನೆ.
ಜಳಕ ಮಾಡಾಕ.
ಜಳಕ ಮಾಡಾಕ ಬರ್ತೇನೆ ನಾ ಸಪ್ರೇಟ್.
ಹಾ.